ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾವು ಸಂಕ್ರಾಂತಿ ಫಲಗಳನ್ನು ತಿಳಿಸ್ಕೊಡ್ತಾ ಈಗ Kumbha Rashi ಗೆ ಕಾಲಿಟ್ಟಿದ್ದೇವೆ. ತುಂಬಾ ಯೂಟ್ಯೂಬ್ ಇದರಲ್ಲಿ ನಾವು ನೋಡಿದಾಗ ವಾಹಿನಿಯಲ್ಲಿ ತುಂಬಾ ಜನ ನೋಡಿರುವಂಥದ್ದು Kumbha Rashi ಯ ಫಲಗಳೇ. ಯಾಕೆಂದ್ರೆ Kumbha Rashi ಯವರಿಗೆ ಸಾಡೆ ಸಾತಿನ ಮಧ್ಯ ಹಂತದಲ್ಲಿದ್ದಾರೆ, ಇನ್ನೇನು ಕಡೆ ಹಂತಕ್ಕೆ ಬರೋದ್ರಲ್ಲಿದ್ದಾರೆ. ಹಾಗಾಗಿ ಹೆಚ್ಚು ಜನ ಕಾತುರವಾಗಿರುವಂಥದ್ದು Kumbha Rashi ಯ ಫಲಗಳನ್ನು ನೋಡಲಿ. Kumbha Rashi ಗೆ 12ರಲ್ಲಿ ರವಿಯ ಸಂಚಾರ, ಪತನಂ ನಿಲಯಂ ವಾಮಂಬಕೆ ಅಂತ ಹೇಳೋ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ನಿದ್ರೆಯನ್ನ ಹಾಳು ಮಾಡುವಂತಹ ಪತನ ಅಂದ್ರೆ ಬೀಳುವಂಥದ್ದು. ಎಲ್ಲೋ ಅವರಿಗೆ 4ನೇ ಸ್ಥಾನಕ್ಕೆ ಗುರುವಿನ ಒಂದು ಯೋಗ ಬಂದಾಗ ಸ್ವಲ್ಪ ಹೆಚ್ಚು ಮೇಲ್ಗಡೆ ಹತ್ತುವಂತಹ ಒಂದು ಸಾಧ್ಯತೆಗಳು ಅನ್ನುವಂಥದ್ದು ಬಂದಿದ್ರು ಸ್ವಲ್ಪ ಮಟ್ಟಿಗೆ ಅದರಿಂದ ಡಿಮೋಟಿವೇಟ್ ಆಗಿ ಸ್ವಲ್ಪ ಮತ್ತೆ ಕೆಳಗಡೆ ಇಳಿಯುವಂತಹ ಒಂದು ಸಾಧ್ಯತೆಗಳು. ಎರಡರಲ್ಲಿ ಪಾಪಗ್ರಹರ ಯೋಗ ಇರೋದ್ರಿಂದ ಒಂದಷ್ಟು ಆರ್ಥಿಕವಾಗಿರುವಂತಹ ಕ್ಲೇಶಗಳು, ಸಂಕಷ್ಟಗಳು ಅನ್ನುವಂಥದ್ದು ಹಾಗೆ ನಡೆಯುವಂಥದ್ದು ಇತ್ಯಾದಿಗಳು ಅನ್ನುವಂಥದ್ದು. ಮಾನಸಿಕವಾಗಿ ಒಟ್ಟು ಪಂಚಮ ಸ್ಥಾನದಲ್ಲಿ ಕುಜನ ಸಂಚಾರ ಆಗೋದ್ರಿಂದ ಮಾನಸಿಕವಾಗಿರುವಂಥ ದುಃಖಗಳು ಅನ್ನುವಂಥದ್ದು ಹಾಗೆ ಕಂಟಿನ್ಯೂ ಆಗುವಂಥ ಸಾಧ್ಯತೆ ಇದೆ. Kumbha Rashi ಯವರು ವಿಶೇಷವಾಗಿ ರವಿ ಮಾರಕ ಅಂದ್ರೆ ರವಿ ಸ್ವಲ್ಪ ತೊಂದರೆ ಕೊಡುವಂತಹ ಅನಿಷ್ಟ ಸ್ಥಾನದಲ್ಲಿ ಇರುವಂಥದ್ದು, ಶನಿ ಅನಿಷ್ಟ ಸ್ಥಾನದಲ್ಲಿ ಇರುವಂಥದ್ದು. ಕೆಲವರು ಹೇಳಿದ್ದಾರೆ ಶನಿಯಿಂದ ಅವರಿಗೆ ಶಶಮಹಾಯೋಗ ಅನ್ನುವಂಥದ್ದು ಪ್ರಾಪ್ತವಾಗಿದೆ ಅಂತ ನಾನು ನೋಡಿದ್ದೇನೆ. ಲಗ್ನಾಧಿಪತಿ ಅಥವಾ ರಾಶ್ಯಾಧಿಪತಿಯಾಗಿ ರಾಶಿಯಲ್ಲಿ ಸ್ವಸ್ಥಾನದಲ್ಲಿ ಇರುವಂಥದ್ದು ಯೋಗವೇ. ಆದ್ರೆ ಈ ಯೋಗ ಅನ್ನುವಂಥದ್ದು ನಿಜವಾಗ್ಲೂ ಕೆಲಸ ಮಾಡತ್ತಾ ಅಂದ್ರೆ ಜಾತಕದಲ್ಲೂ ಅದೇ ಯೋಗ ಇದ್ದು ಅಂತಹ ದಶಾಭುಕ್ತಿ ಕಾಲ ಅನ್ನುವಂಥದ್ದು ಇದ್ರೆ ಮಾತ್ರ ಯೋಗ ಕೆಲಸ ಮಾಡುತ್ತೆ. ಇಲ್ಲ ಅಂತಂದ್ರೆ ಆ ಯೋಗ ಅನ್ನುವಂಥದ್ದು ಯೋಗ ಇದೆ, ಆದ್ರೆ ಅದು ಕೆಲಸ ಮಾಡಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ದೂರದಲ್ಲಿ ಎಲ್ಲೋ ಹಣ ಕಾಣಿಸ್ತಿದೆ, ಆದ್ರೆ ನೀವು ಅದನ್ನ ತಗೊಳ್ಲಿಕ್ಕಾಗಲ್ಲ, ಆ ರೀತಿಯಾಗಿರುವಂತಹ ಯೋಗ ಅಷ್ಟೇ. ಹಾಗಾಗಿ ಅದರ ಜೊತೆಗೆ ಒಂದಷ್ಟು ಆರ್ಥಿಕವಾಗಿರುವಂತಹ ರಾಹು ಒಂದು ಮ್ಯಾಲ್ಫಿಕ್ ಅಂದ್ರೆ ರಾಹು ಕೂಡ ಅನಿಷ್ಟ ಸ್ಥಾನದಲ್ಲಿ ಇರುವಂಥದ್ದು, ರವಿ ಅನಿಷ್ಟ ಸ್ಥಾನದಲ್ಲಿರುವಂಥದ್ದು, ಶನಿ ಅನಿಷ್ಟ ಸ್ಥಾನದಲ್ಲಿರುವಂಥದ್ದು, ಕುಜ ಕೂಡ ಅನಿಷ್ಟ ಸ್ಥಾನಕ್ಕೆ ಬರುವಂಥದ್ದು, ಕೇತುವು ಕೂಡ ಅನಿಷ್ಟ ಸ್ಥಾನದಲ್ಲಿ ಇರುವಂಥದ್ದು. ಎಲ್ಲ ಗ್ರಹಗಳು ಕೂಡ ಒಂದು ಕಾಂಬಿನೇಷನ್ ಅಲ್ಲಿ ನೋಡಿದ್ರೆ ಒಂದಷ್ಟು ಸಮಸ್ಯೆಗಳನ್ನೇ ಉಂಟು ಮಾಡುವಂತ ಸ್ಥಿತಿಯಲ್ಲಿದ್ದಾರೆ. ಆದ್ರೆ ಕೇತುವಿನ ಮೇಲೆ ಗುರುವಿನ ದೃಷ್ಟಿ ಇದೆ, ರವಿಯ ಮೇಲೆ ಗುರುವಿನ ದೃಷ್ಟಿ ಇದೆ. ನಾಲ್ಕು ಅಶುಭ ಗ್ರಹರಲ್ಲಿ ಎರಡು ಅಶುಭ ಗ್ರಹರು ಕೊಡಬಹುದಾಗಿರುವಂತಹ ಫಲಗಳನ್ನ ಭಗವಂತ ನಿವೃತ್ತಿ ಮಾಡುವಂತಹ ಸಲುವಾಗಿ ಗುರುವನ್ನ 4ನೇ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ನೋಡಿ, ಪ್ರಕೃತಿ ಎಷ್ಟು ಚೆನ್ನಾಗಿ ಪೂರ್ಣವಾಗಿ ಸಮಸ್ಯೆನೂ ಮಾಡ್ಬಿಡಲ್ಲ, ಎಲ್ಲ ತೊಂದರೆ ಆಗ್ಬಿಡತ್ತೆ ಅಂತನೂ ಹೇಳಲಿಕ್ಕಾಗಲ್ಲ, ಎಲ್ಲ ಚೆನ್ನಾಗಿದೆ ಅಂತನೂ ಹೇಳಲಿಕ್ಕಾಗಲ್ಲ. ಆ ರೀತಿಯಾಗಿರುವಂತಹ ಒಂದು ಬ್ಯಾಲೆನ್ಸ್ ಅನ್ನುವಂಥದ್ದು ಗ್ರಹಗಳಿರ್ತಾರೆ. ಯಾರೋ ಒಂದು ಗ್ರಹಗಳು ಒಂದು ಅಶುಭ ಫಲವನ್ನ ಕೊಡ್ತಿದ್ರೆ ಇನ್ನೊಬ್ರು ಅದಕ್ಕೆ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಶುಭ ಫಲಗಳನ್ನ ತಂದು ಕೊಡ್ತಾ ಇರ್ತಾರೆ. ಹಾಗಾಗಿ ಒಟ್ಟಾರೆ ಇವರೆಲ್ಲರನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ನಾವು Kumbha Rashi ಯವರಿಗೆ ಹೇಳುವಂಥದ್ದು ಏನು ಅಂತಂದ್ರೆ, ಆರ್ಥಿಕವಾಗಿರುವಂತಹ ನಿರ್ಧಾರದ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಆರ್ಥಿಕವಾಗಿ ನೀವೇನ್ ಶ್ರಮ ಹಾಕ್ತೀರಾ, ಯಾಕಂದ್ರೆ ಶನಿ ಸ್ವಸ್ಥಾನದಲ್ಲಿ ಇರುವಂತ ಕಾರಣ ಶನಿಗೆ ಯಾವತ್ತು ಒಳ್ಳೆಯದು ಅನ್ನೋದು ಬಹಳ ಇಷ್ಟ. ತುಂಬಾ ಒಂದು ರೀತಿ ಶಿಸ್ತಿನ ಸಿಪಾಯಿ ಅಂತ ಹೇಳ್ಬೋದು. ಶಿಸ್ತು ಅನ್ನುವಂಥದ್ದು ಏನಿದೆ, ಯಾರು ಕುಂಭರಾಶಿಯವರು ಒಂದು ಡಿಸಿಪ್ಲಿನ್ ಅನ್ನ ಫಾಲೋ ಮಾಡ್ತಾರೆ, ಯಾರು ರೈಚಿಯಸ್ ಪಾತ್ ಅಂದ್ರೆ ಧರ್ಮ ಮಾರ್ಗ ಅಂದ್ರೆ ಯಾವುದು ಒಳ್ಳೇದೋ ಅಂಥದನ್ನ ಮಾಡ್ತಾರೆ, ಯಾರು ಅಧರ್ಮದಿಂದ ದುಡ್ಡನ್ನ ಸಂಪಾದನೆ ಮಾಡಲ್ಲ, ಯಾರ ಒಂದು ರೀತಿ ಅವರ ಒಂದು ವಿತ್ತ ಶುದ್ಧಿ ಇರುತ್ತೆ. ವಿತ್ತ ಅಂದ್ರೆ ನಾವು ಸಂಪಾದನೆ ಮಾಡಿರುವಂಥದ್ದು ಅದು ಶುದ್ಧವಾಗಿರುತ್ತೆ, ಒಳ್ಳೆ ರೀತಿಯಿಂದ ಸಂಪಾದನೆ ಇರುತ್ತೆ, ಅಂಥವರಿಗೆ ಬಾಧೆಯೇ ಕೊಡಲ್ಲ ಶನಿ. ಅದರ ಜೊತೆಗೆ ಕ್ಲೀನ್ಲಿನೆಸ್ ಅನ್ನುವಂಥದ್ದು ಶನಿಗೆ ತುಂಬಾ ಇಂಪಾರ್ಟೆಂಟ್. ಅಂದ್ರೆ ನಾವು ನಿತ್ಯ ಸ್ನಾನಾದಿಗಳನ್ನ ಮಾಡುವಂಥದ್ದು, ಒಳ್ಳೆ ಶುಭ್ರವಾಗಿರುವಂಥ ವಸ್ತ್ರವನ್ನು ಹಾಕೊಳ್ಳುವಂಥದ್ದು, ನಮ್ಮ ಒಂದು ಮಾನಸಿಕ ದೈಹಿಕವಾಗಿರುವಂತಹ ಒಂದು ಕ್ಲೀನ್ಲಿನೆಸ್ ಅನ್ನ ಫಾಲೋ ಮಾಡುವಂಥದ್ದು, ಇದನ್ನ ನಾವು ಮಡಿ ಅಂತ ಕರಿತೀವಿ. ಹಾಗಾಗಿ ಶುದ್ಧವಾಗಿರುವಂಥದ್ದು ಈ ಕುಂಭರಾಶಿಯವರಿಗೆ ಸಹಜವಾಗಿ ಶುಭ ಫಲಗಳನ್ನು ತಂದುಕೊಡುತ್ತೆ. ಮತ್ತೆ ಶನಿ ಬ್ಯಾಲೆನ್ಸ್ ಆಗುವಂಥದ್ದು ಅಂತಂದ್ರೆ ತುಂಬಾ ದರಿದ್ರರಿಗೆ ದಾನವನ್ನ ಕೊಟ್ರೆ, ಯಾರಿಗೆ ಆಹಾರ ಇಲ್ಲ, ಯಾರಿಗೆ ವಸ್ತ್ರ ಇಲ್ಲ ಅಂಥವರಿಗೆ ದಾನವನ್ನ ಮಾಡುವಂತ ಶನಿ ತುಂಬಾ ಶುಭ ಫಲಗಳನ್ನ ತಂದುಕೊಡ್ತಾನೆ. ಹಾಗಾಗಿ ಕೆಳಗಡೆ ಇರುವಂತಹ ಜನಗಳು, ಯಾರಿಗೆ ಸೌಖ್ಯ ಇಲ್ಲ, ಒಂದು ರೀತಿ ಸೌಲಭ್ಯ ಇಲ್ಲ ಅಂಥವರಿಗೆ ಇದನ್ನ ಏನಾದ್ರೂ ನಿಮ್ಮ ಕೈಲಾಗಿದ್ದು ತುಂಬಾ ಕಡಿಮೆ ಪ್ರಮಾಣದಲ್ಲಾದ್ರೂ ದಾನವನ್ನ ಕೊಡೋದ್ರಿಂದ ಶುಭ ಫಲಗಳು ಅನ್ನುವಂಥದ್ದನ್ನು ಕುಂಭರಾಶಿಯರು ನಿರೀಕ್ಷಣೆಯನ್ನ ಮಾಡ್ಬೋದು. ಹಾಗಾಗಿ ಕೆಲಸದ ವಿಚಾರದಲ್ಲಿ ಹೊಸ ಹೊಸ ನಿರ್ಧಾರಗಳನ್ನ ತಗೊಳ್ಳುವಂಥದ್ದು ಒಳಿತಲ್ಲ. ಮತ್ತೆ ಆರ್ಥಿಕವಾಗಿ ವಿಚಾರದಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಡ, ಕೆಲಸ ಬಿಟ್ಬೇಡ ಅನ್ನುವಂಥ ವಿಚಾರದಲ್ಲಿ ನಿರ್ಧಾರ ತಗೊಳ್ಳೋದು ಒಳ್ಳೇದಲ್ಲ. ಒಂದಷ್ಟು ದೈವಿಕವಾಗಿರುವಂತಹ ಹೆಲ್ಪ್ ಅನ್ನುವಂಥದ್ದು ಈಸಿಯಾಗಿ ಸಿಗಲ್ಲ. ಅಂದ್ರೆ ಪರಿಹಾರಾದಿಗಳಾಗಿರ್ಬೋದು, ಅಥವಾ ಯಾರ್ದಾರು ಮಾರ್ಗದರ್ಶನ, ಯಾರ ಹತ್ರನೂ ನೀವು ಒಂದ್ ರೀತಿ ಏನೋ ಕೇಳಿರ್ತೀರಾ, ನಿಮ್ ಕಷ್ಟಕ್ಕೆ ಯಾರನ್ನೋ ಸಹಾಯ ಕೇಳಿರ್ತೀರಾ, ಅವರು ನಿಮಗೆ ಸಹಾಯವನ್ನು ಒದಗಿಸುವಂಥದ್ದು ಕೂಡ ಸುಲಭ ಇಲ್ಲ. ಹಾಗಾಗಿ ತುಂಬಾ ಸಂದಿಗ್ಧ ಪರಿಸ್ಥಿತಿ, ಸ್ವಲ್ಪ ಸಮಸ್ಯೆಗಳು ಅನ್ನುವಂಥದ್ದಿದೆ. ದೇವರು ಅದನ್ನೆಲ್ಲದನ್ನ ನಿವೃತ್ತಿಯನ್ನ ಮಾಡ್ತಾನೆ. ಒಂದಷ್ಟು ಸಮಸ್ಯೆಗಳಿಂದ ಹೊರಗಡೆ ಬರ್ಲಿಕ್ಕೋಸ್ಕರ ದೇವತಾರಾಧನೆಯನ್ನ ಮಾಡುವಂಥದ್ದು, ಮತ್ತೆ ಸೌಮನಸ್ಯದಿಂದ ಇರುವಂಥದ್ದು, ಅಂದ್ರೆ ಮನಸ್ಸನ್ನ ಸ್ವಲ್ಪ ದೃಢತೆಯನ್ನ ಕಾಪಾಡಿಕೊಳ್ಳುವಂಥದ್ದು ಕುಂಭರಾಶಿಯವರಿಗೆ ಶುಭ ಫಲಗಳನ್ನು ತಂದುಕೊಡುತ್ತೆ. ಒಳ್ಳೆಯದಾಗ್ಲಿ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.